ಒಳ ಮೀಸಲಾತಿ, ಜಾತಿ ಗಣತಿ ಜೊತೆಗೆ ಮೊನ್ಮೊನ್ನೆಯಷ್ಟೇ ಹತ್ಯೆ ಆದಂತಹ ಸುಹಾಸ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳ ಬಗ್ಗೆ ಕೂಡ ನಾವು ಮಾತನಾಡ್ತಾ ಹೋಗೋಣ. ಎಸ್, ಮಾಜಿ ಸಿಎಂ ಆದಂತಹ ಸದಾನಂದ ಗೌಡರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಮೊನ್ಮೊನ್ನೆ ಅಷ್ಟೇ ಸುಹಾಸ್ ಅವರ ಹತ್ಯೆ ಆಗಿರುವಂಥದ್ದು, ಹಿಂದೂ ಕಾರ್ಯಕರ್ತ. ಆಗಲೇ ಹೇಳಿದ್ರಿ 25 ಲಕ್ಷ ಈಗಾಗಲೇ ವಿಜಯೇಂದ್ರ ಅವರ ಕಡೆಯಿಂದಾಗಿ, ಅಂದರೆ ಬಿಜೆಪಿ ಪಕ್ಷದಿಂದಾಗಿ ಪರಿಹಾರವಾಗಿ ಘೋಷಣೆ ಆಗಿರುವಂಥದ್ದು. ಅದು ಎಷ್ಟರ ಮಟ್ಟಿಗೆ ಸೂಕ್ತ ಅಂತ ಹೇಳಿ ಅನ್ಸುತ್ತೆ, ಅದಕ್ಕೆ ಕಾರಣ?
ಮೇಡಮ್ ನೋಡಿ, ಒಬ್ಬ ಪಕ್ಷದ ಕಾರ್ಯಕರ್ತ ಅವನ ಪರವಾಗಿ ಪಕ್ಷ ನಿಲ್ಲಬೇಕಾದ ನಮ್ಮ ಜವಾಬ್ದಾರಿ. ನಾನು ಸುಹಾಸ್ ಒಳ್ಳೆಯವರೋ ಕೆಟ್ಟವರೋ ಮತ್ತೊಂದು ನಾನು ಮಾತಾಡೋದಿಲ್ಲ. ಆದರೆ ಆ ಸುಹಾಸನ ಕುಟುಂಬದವರನ್ನು ನೋಡುವಂಥ ಜವಾಬ್ದಾರಿ ಭಾರತೀಯ ಜನತಾ ಪಾರ್ಟಿ ಇದೆ. ನಮ್ಮ ಪಕ್ಷಕ್ಕಾಗಿ ಕೆಲಸ ಮಾಡುವಂಥವರು, ಒಂದು ಸಮಾಜಕ್ಕಾಗಿ ದುಡಿಯುವಂಥ ಒಬ್ಬ ವ್ಯಕ್ತಿ ಈ ರೀತಿ ಬರ್ಬರ ಹತ್ಯೆ ಆದಾಗ, ಯಾರೂ ನಿರೀಕ್ಷೆ ಮಾಡದಂಥ ರೀತಿಯಲ್ಲಿ ಅವರು ಇಹಲೋಕವನ್ನು ತ್ಯಜಿಸಿದಾಗ ಅವರ ತಂದೆ ತಾಯಿಗಳು ಬೀದಿಯಲ್ಲಿ ಬರಬಾರದು ಅಂತ ಹೇಳೋದಕ್ಕೆ ಆ ಘೋಷಣೆಗಳನ್ನು ಮಾಡಿರುವಂಥದ್ದು ಸ್ವಾಭಾವಿಕ. ಅವರು ಅಪರಾಧಿ ಅಂತ ಹೇಳೋದಕ್ಕೂ ಯಾವುದೇ ಇಲ್ಲ, ಆ ಆರೋಪಿ ಅಂತ ಮಾತ್ರ ಹೇಳ್ಬೋದು. ಅಪರಾಧಿ ಅಂತ ಆಗಬೇಕಾದ್ರೆ ಕೋರ್ಟಲ್ಲಿ ತೀರ್ಮಾನ ಆಗಬೇಕಾಗಿತ್ತು. ಎಷ್ಟೋ ಜನ ನಿರಪರಾಧಿಗಳು ಇವತ್ತು ಕೋರ್ಟ್ನ ಕಟಕಟೆಯಲ್ಲಿ ನಿಲ್ಲುವುದನ್ನು ನಾವು ಕಂಡಿದ್ದೇವೆ. ಆದ ಕಾರಣ ಇವರು ಯಾವುದರಲ್ಲಿ ಪಾಲ್ದಾರರಾಗಿದ್ದಾರಾ ಮತ್ತೊಂದಾಗಿದ್ದಾರಾ ಅಂತ ಹೇಳುವಂಥದ್ದನ್ನು ವಿಮರ್ಶೆ ಮಾಡೋದಕ್ಕಿಂತ ಜಾಸ್ತಿ ಅವರ ಕುಟುಂಬದ ವಿಚಾರಗಳನ್ನು ವಿಮರ್ಶೆ ಮಾಡುವಂಥದ್ದು ಅದೊಂದು ಮಾನವೀಯತೆ, ಅದಕ್ಕೆ ಒಂದು ಗೌರವ ಕೊಡುವಂಥ ಸಂಗತಿ. ಅದನ್ನು ನನ್ನ ಪಕ್ಷ ಮಾಡಿದೆ.
ಎಸ್, ಇನ್ನು ಪರಿಹಾರವಾಗಿ ನ್ಯಾಯವನ್ನು ಒದಗಿಸುವಂತಹ ಕಾರ್ಯವನ್ನು ಮಾಡಬಹುದಾಗಿತ್ತು. ಬಟ್ ಹಿಂದೂ ಕಾರ್ಯಕರ್ತ ಕೆಲಸ ಮಾಡಿದ್ದಾರೆ ಅನ್ನುವಂತಹ ಕಾರಣವಾಗಿ ಬ್ಯಾಕ್ಗ್ರೌಂಡ್ ಯಾವ ರೀತಿಯಾಗಿ ಇದ್ರೂ ಕೂಡ ಸಹಾಯ ಮಾಡಲಿಕ್ಕೆ ಹೋಗುವಂಥದ್ದು ಸೂಕ್ತವಾ?
ನೋಡಿ, ನಾವು ಸಹಾಯ ಮಾಡಿದ್ದು ಸುಹಾಸ್ಗೆಲ್ಲ, ನಾವು ಸಹಾಯ ಮಾಡಿದ್ದು ಅವರ ಕುಟುಂಬಸ್ಥರಿಗೆ. ಆದ ಕಾರಣ ಪದೇ ಪದೇ ನೀವು ಅವರ ಇದನ್ನು ಹೇಳ್ತಾ ಇದ್ದರೆ ಅವರ ತಂದೆ ತಾಯಿಗಳೇನಾದ್ರು ಅವರು ಪೊಲೀಸ್ ಸ್ಟೇಷನಲ್ಲಿ ಕೇಸಾಗಿದಾ, ತಂದೆ ತಾಯಿಗಳು ಯಾರಿಗಾರು ತೊಂದರೆ ಮಾಡಲಿಕ್ಕೆ ಹೋಗಿದ್ದಾರಾ? ಅವರ ತಂದೆ ತಾಯಿಗಳ ಪರವಾಗಿ ನಾವು ನಿಲ್ಲುವಂಥದ್ದು ಮಾನವೀಯತೆ.
ಇನ್ನು ಒಳ ಮೀಸಲಾತಿ 30 ವರ್ಷಗಳಿಂದಲೂ ಕೂಡ ಅದು ಹಾಗೆ ಇತ್ತು. ಈಗ ಆದೇಶ ಬಂದಿರುವಂಥದ್ದು 9 ತಿಂಗಳಾಗಿದೆ. ಬಟ್ ಇನ್ನೂ ಕೂಡ ಅದು ಜಾರಿಯಾಗಲಿಕ್ಕೆ ಯಾಕೆ ಇಷ್ಟು ಸರ್ಕಸನ್ನು ಮಾಡಲಾಗ್ತಾ ಇರುವಂಥದ್ದು ರಾಜ್ಯ ಸರ್ಕಾರ?
ನೋಡಿ, ರಾಜ್ಯದಲ್ಲಿ ಒಳ ಮೀಸಲಾತಿ ಮತ್ತೊಂದು ಇದು ನಾನಿರುವಾಗಲೇ, ನಾನು ಮುಖ್ಯಮಂತ್ರಿ ಇದ್ದಾಗ ನಾನು ವರದಿಯನ್ನು ನಮ್ಮ ಜಡ್ಜರ ಕೈಯಿಂದ ತಗೊಂಡಿರುವಂಥದ್ದು. ಈಗ ಅದನ್ನು ಮಾಡುವಂಥದ್ದಕ್ಕೆ ನಮ್ಮ ಅಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರದಲ್ಲಿರುವಂಥ ಲೀಡರ್ಗಳ ಮಧ್ಯೆಯೇ ವ್ಯತ್ಯಾಸಗಳಿರುವಂಥದ್ದು. ನೋಡಿ, ಒಂದು ಹೇಳಲಿಕ್ಕೆ ಕೇಳಲಿಕ್ಕೆ ನಾವೆಲ್ಲ ಹೇಳ್ತೇವೆ, ಯಾವುದೋ ಒಂದು policy, BJP policy, Congress policy, ಈ ಪಾಲಿಸಿಯಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ. ಆದರೆ ಪಕ್ಷದೊಳಗೆ ಆಂತರಿಕವಾದಂಥ ವಿಚಾರಗಳಲ್ಲಿ ಕನ್ಫ್ಯೂಷನ್ಸ್ಗಳು ಬಂದಾಗ ಅದು ಸ್ವಲ್ಪ ಮಟ್ಟಿಗೆ ಈ ರೀತಿ ಆಗ್ತದೆ ಅಂತ ಹೇಳುವಂಥದ್ದು ಈಗ ಅವರು ತೋರಿಸಿಕೊಟ್ಟಿದ್ದಾರೆ. ಜಾತಿ ಜನಗಣತಿ ಅದೇ ರೀತಿ ಆಯಿತು, ಇವಾಗ ಕ್ಯಾಬಿನೆಟ್ನಲ್ಲೇ ಗಲಾಟೆ ಆಯಿತು, ಬೇರೆ ಬೇರೆ ಸಂಘಟನೆಗಳು ಹೋದರು, ಎಲ್ಲ ಅಲ್ಲಿಗೆ ಸ್ವಲ್ಪ ಮಟ್ಟಿಗೆ ನಮ್ಮ ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರಲ್ಲಿ ಒಂದು ಐಡಿಯಾ ಇದೆ. ಏನು ಅಂತ ಹೇಳಿದರೆ, ಇವತ್ತೊಂದು ಇಶ್ಯೂ ರೈಸ್ ಮಾಡೋದು, ಆ ಇಶ್ಯೂ ಸ್ವಲ್ಪ ಬೀದಿಗೆ ಬಂದ ಕೂಡಲೇ ನಾಳೆ ಇನ್ನೊಂದು ಇಶ್ಯೂ ರೈಸ್ ಮಾಡೋದು, ಈ ಇಶ್ಯೂ ಮುಗಿದೋಯ್ತು, ಮತ್ತು ನಾಳೆ ಇನ್ನೊಂದು ಇಶ್ಯೂ ರೈಸ್ ಮಾಡೋದು. ಈ ರೀತಿ ಅವರು ಜನರ ಮಧ್ಯದಲ್ಲಿ ಅವರ ದುರಾಡಳಿತದ ಬಗ್ಗೆ ಮತ್ತು ಜನಗಳಿಗೆ ಆಗುವಂಥ ಅನ್ಯಾಯದ ಬಗ್ಗೆ ಚರ್ಚೆಗಳನ್ನು ಮಾಡದ ರೀತಿಯಲ್ಲಿ ಬೇರೆ ಬೇರೆ ಇಶ್ಯೂಗಳನ್ನು ಸಮಯ ಸಂದರ್ಭಕ್ಕೆ ಕೊಡೋದರಲ್ಲಿ ಅವರು ನಿಸೀಮರು.
ಒಟ್ಟಿನಲ್ಲಿ ಕ್ರೆಡಿಟ್ ತಗೊಳ್ಳೋಕ್ಕೋಸ್ಕರ ಈ ರೀತಿಯಾಗಿ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ ಅಂತ.
ಕ್ರೆಡಿಟ್ ತಗೊಳ್ಳೋಕ್ಕೆಲ್ಲ, ಅವರ ಕೆಟ್ಟ ಕೆಲಸಗಳನ್ನು ಮುಚ್ಚಿ ಹಾಕೋಕ್ಕೆ.
ಓಕೆ. ಇನ್ನು ಜಾತಿ ಗಣತಿ ವಿಚಾರಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ನಿಲುವನ್ನು ಕೂಡ ತಾಳಿರುವಂಥದ್ದು. ಈಗಾಗಲೇ ಇದರ ಸಮೀಕ್ಷೆ ಕೂಡ ಇನ್ನೂ ಅದರ ಜಾರಿ ಆಗಿಲ್ಲ, ಅದು ವರದಿ ಮಂಡನೆ ಆಗಿಲ್ಲ. ಬಟ್ ಅದು ಎಷ್ಟು ವೈಜ್ಞಾನಿಕವಾಗಿರುತ್ತೆ ಅನ್ನುವಂಥ ಪ್ರಶ್ನೆಗಳನ್ನು ಬಿಜೆಪಿ ನಾಯಕರು ಮಾಡ್ತಾ ಇದ್ರು ಪ್ರಾರಂಭದಲ್ಲಿ. ಸೊ ಈಗ ಅವರು ಪ್ರಶ್ನೆಗಳನ್ನು ಮಾಡಿದ್ರೆ, ಈಗ ಕಾಂಗ್ರೆಸ್ನ ನಾಯಕರು ಪ್ರಶ್ನೆಗಳು ಮಾಡಿದ್ರೆ ಎಷ್ಟು ವೈಜ್ಞಾನಿಕ ಅಥವಾ ಪಾರದರ್ಶಕವಾಗಿರುತ್ತೆ ಅಥವಾ ಅದಕ್ಕೆ ಏನು ಆಧಾರಗಳಿರುತ್ತೆ, ಅದು ಪಾರದರ್ಶಕವಾಗಿ ಇದೆ ಅನ್ನೋದಕ್ಕೆ ಏನು ಹೇಳ್ತೀವಿ?
ನೋಡಿ, ಅವರು ವೈಜ್ಞಾನಿಕವಾಗಿ ಮಾಡಿಲ್ಲ ಅಂತ ಹೇಳೋದಕ್ಕೆ ರಾಜ್ಯದ ಜನತೆಯೇ ಅದಕ್ಕೆ ಉದಾಹರಣೆ. 80-90% ಜನ ನಮ್ಮಲ್ಲಿಗೆ ಬರಲಿಲ್ಲ, ನಮ್ಮಲ್ಲಿ ಕೇಳಲಿಲ್ಲ, ನಮ್ಮಲ್ಲಿಗೆ ಯಾವುದೇ ಈ ಗಣತಿಯ ಜನಗಳು ಬರಲಿಲ್ಲ ಅಂತ ಹೇಳುವಂಥದ್ದು ಎಲ್ಲ ಕಡೆ ಹೇಳಿದೆ, ಎಲ್ಲ ಕಡೆ ಗೊತ್ತಿದೆ. ಕ್ಯಾಬಿನೆಟ್ನಲ್ಲಿ ಗಲಾಟೆ ಅದು ನಿಮಗೆ ಗೊತ್ತಿದೆ. ಯಾರು ಅದನ್ನು ಜಾರಿ ಮಾಡಬಾರ್ದು ಅಂತೇಳಿ ಲಿಂಗಾಯತದ ಲೀಡ್ರು, ಈ ರಾಜ್ಯದ ಒಬ್ಬ ಶಾಸಕ ಅವರು ಹೇಳಿದ್ದಾರೆ. DK Shivakumar ಪ್ರತ್ಯೇಕ ಮೀಟಿಂಗ್ಗಳನ್ನು ಒಕ್ಕಲಿಗರದ್ದು ಮಾಡಿದ್ದಾರೆ, ಬೇರೆ ಬೇರೆ ಕಮ್ಯುನಿಟಿಯವರು ಮಾಡಿದ್ದಾರೆ. ಟೋಟಲಿ 100% ಇದು ವೈಜ್ಞಾನಿಕವಾಗಿ ಆಗಿಲ್ಲ ಅಂತ ಹೇಳೋದಕ್ಕೆ ರಾಜ್ಯದ ಜನತೆ ಸಾಕ್ಷಿ ಒಂದು. ಎರಡನೇದಾಗಿ, ನಮ್ಮನ್ನವರು ಈಗ ಪ್ರಶ್ನೆ ಮಾಡಿದರೆ ನಾವೇ ಹೇಳುವಂಥದ್ದಿಷ್ಟೇ, ಇವತ್ತು ಇಡೀ ರಾಜ್ಯದ ಬೇರೆ ಬೇರೆ ರಾಜ್ಯಗಳಲ್ಲಿ ಗೊಂದಲ ಇರುವಂಥದ್ದು, ಅಲ್ಲಿ ಜಾತಿ ಗಣತಿ ಇಲ್ಲಿ ಆಗಬೇಕು ಅಂತ ಹೇಳುವಂಥದ್ದು, ತಮಿಳುನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ಬಿಹಾರ ಇರ್ಬೋದು. ಇದಕ್ಕೆ ತಿಲಾಂಜಲಿ ಹಾಕಲಿಕ್ಕೆ ನಾವೀಗ ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರೆಗ್ಯುಲರ್ ಜನಗಣತಿ 2021ಕ್ಕೆ ಆಗಬೇಕಾದ್ದು ಈಗ ನಡೆಸೋಕ್ಕೆ ತಯಾರು ಮಾಡಿದ್ದಾರೆ. ಅವರು ಪ್ರತಿ ಮನೆ ಮನೆಗೆ ಹೋಗ್ತಾರೆ, ಅವರ ಅಲ್ಲಿ ಎಲ್ಲವನ್ನು ವಿಚಾರ ಮಾಡಿ ಅವರ ಸಹಿಯನ್ನು ಕೂಡ ಪಡ್ಕೊಳ್ತಾರೆ. ಅದರ ಜೊತೆಯಲ್ಲಿ ಇದನ್ನು ಮಾಡಿದರೆ ಯಾರು ಕೂಡ ಕಂಪ್ಲೇಂಟ್ ಮಾಡಲಿಕ್ಕಿಲ್ಲ, ಎಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ನಡೀತದೆ. ಅದರ ಆಧಾರವಾಗಿ ಮುಂದಿನ ಹೆಜ್ಜೆಗಳನ್ನು ಏನು ತಗೊಳ್ಬೇಕು ಅದನ್ನು ಸರ್ಕಾರಗಳು ತಗೊಳ್ತದೆ.
Thank you sir. Yes, ಇದಾಗಿತ್ತು ಮಾಜಿ ಸಿಎಂ ಸದಾನಂದ ಗೌಡರ ಮಾತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಕುಸುಮ, ರೆಬೆಲ್ TV.